ಅಂಥದ್ರಲ್ಲಿ ಈ ರಾಣನನ್ನು ಕಂಡರೆ ನೂರು ಕಿಲೋಮೀಟರ್ ದೂರ ಓಡಿ ಹೋಗುತ್ತಾರೆ ಅಂತ ಹೆಣ್ಣುಗಳು ಇದ್ದಾರೆ. ಅಂಥದ್ರಲ್ಲಿ ನನಗೆ ಅಂಜದೆ ಅಳುಕದೆ ಎದುರಾಗಿ ನಿಂತಿರುವಳು. ಹಲೋ ಸುಂದರಿ, ಯಾರೇ ನೀನು? ಯಾಕೆ ಕಣ್ಣೀರಿನ ಕಡಲಲ್ಲಿ ಮುಳುಗಿ ಹೋಗಿರುವೆ?
ನನ್ನ ಹೆಸರು ರೂಪಾ ಅಂತ. ಅದ್ಯಾರೋ ಅಗ್ನಿಯಂತೆ ನಿಮ್ಮ ವೈರಿ. ನಿಮ್ಮ ಹೆಸರು ಹೇಳಿದ ತಕ್ಷಣ ರೋಷದಿಂದ ನನ್ನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ. ಆದರೆ ನಾನು ಎದರದೆ ನಿಮ್ಮೊಂದಿಗೆ ಅವನ ಹತ್ತಿರ ಬರುತ್ತೇನೆ, ಆಗ ನೀವು ನಿಮಗೆ ಬೆದರಿಕೆ ಇಟ್ಟರೆ ನಾನು ನಿಮ್ಮವಳಾಗುತ್ತೇನೆ ಎಂದು ಹೇಳಿದೆ.
ವರೇ ವಾ! ಚಿಲುಕ, ನನ್ನ ಪರಮ ವೈರ್ಯ ಎದುರಿಗೆ ನನ್ನ ಪರವಾಗಿ ಮಾತನಾಡಿದೆಯಲ್ಲ, you are real great. ನನ್ನಲ್ಲಿರುವ ರೋಷದ ಜ್ವಾಲಿ ಎತ್ತಿ ಅವಳು ಬೆರಗಾಗಿರಲೇಬೇಕು. ಅಂತೂ ತಾನಾಗಿ ತಾನು ನನ್ನಲ್ಲಿ ಹುಡುಕಿಕೊಂಡು ಬಂದಿರುವ ಕೆಲಸ
ಅದೇ ಕೆಲಸದ ವಿಷಯ ಮಾತನಾಡಲು ಬಂದೆ. ನೋಡಿ, ನಾನು ತುಂಬಾ ವಿದ್ಯಾಭ್ಯಾಸ ಮಾಡಿದ್ದೇನೆ, ಆದರೆ ನನ್ನ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ನನಗೆ ಕೆಲಸ ಸಿಗುತ್ತಿಲ್ಲ. ಅದಕ್ಕೆ ನಿಮ್ಮ ಹತ್ತಿರ ಯಾವುದಾದರೂ ಕೂಲಿ ಕೆಲಸ ಮಾಡಲು ಬಂದೆ.
ಗೇಣು ಹೊಟ್ಟೆಗಾಗಿ ನನ್ನನ್ನು ನಂಬಿಕೊಂಡು ಬಂದಿರುವೆಲ್ಲ, ಇದುವರೆಗೂ ಯಾವ ಹೆಣ್ಣು ಸಹ ನನ್ನ ಎದುರಿಗೆ ನಿಂತು ಮಾತನಾಡಿಲ್ಲ. ತರ ತರನೆ ನನಗೆ ಮನೆ ಒಳಗೆ ಬಚ್ಚಿಟ್ಟುಕೊಳ್ಳುತ್ತಿದ್ದರು. ಹೀಗಿರುವಾಗ ನನ್ನ ಎದುರಿನಲ್ಲಿ ಭಯ ಭೀತಿ ಅಂಜದೆ ಹೊಲಕದೆ ಬಂದು ನಿಂತಿರುವೆಲ್ಲ, ಈ ನಿನ್ನ ಧೈರ್ಯಕ್ಕೆ ನಾನು ನಿನ್ನ ಮೆಚ್ಚಿಕೊಂಡೆ. ಅಷ್ಟೇ ಅಲ್ಲ, ಈ ಮನೆ ಕೂಲಿ ಕೆಲಸದವಳಲ್ಲ ರೂಪ, ಈ ನನ್ನ ಹೊರಮನೆಗೆ ಒಡತಿ ನೀನು.
ಸರ್, ಏನಿದು? ಏನ್ ಹೇಳ್ತಾ ಇದ್ದೀರಾ? ನಾನು ನಿಮ್ಮ ದೊರೆಸಾನಿ ಆಗಲು ಬಂದಿಲ್ಲ. ನಿಮ್ಮ ಮನೆಯ ಜೀತದವಳಾಗಿ ತಿಂಗಳಿಗೆ ಸಂಬಳದ ರೂಪದಲ್ಲಿ ಹಣ ಕೊಡಿ ಅಂತ ಕೇಳಲು ಬಂದಿದ್ದೇನೆ.
ರೂಪ, ಕೆಟ್ಟ ಯೋಚನೆ ಮಾಡಿದರು ನನ್ನಲ್ಲೇ ಈ ನಿನ್ನ ಹೊಂದವನ್ನು ನೋಡಿ ನಾನು ಬೆರಗಾದೆ. ನನ್ನ ಮಾನ ನಿನ್ನನ್ನು ಬಲವಂತದಿಂದ ಬರಿ ಸೆಳೆಯಲು ನನಗಿಷ್ಟವಿಲ್ಲ. ನೀನಾಗಿ ನೀನು ಹೊಳೆದು ಬಂದರೆ ಹಣದ ಹೂರಾಸೆಯನ್ನು ಸುರಿಯುವೆ. ಆದರೆ ಇದರೊಂದಿಗೆ ಹೊತ್ತು ನನ್ನ ಸಾರಂತ ಮಾತ್ರ ಕರಿಬೇಡ ರೂಪ.
ಅದು ಆಗಲ್ಲ, ಅದು
ಅದು ಯಾಕೆ ರೂಪ? ತಡ ಪಡೆದ ಸುಧಾರಿಸ್ಕೋ, ಧೈರ್ಯವಾಗಿ ಮಾತನಾಡು.
ನೋಡಿ, ನಿಮ್ಮ ಅಂತಸ್ತಲ್ಲಿ ನಾನು ಎಲ್ಲಿ? ನಿಮ್ಮ ಶ್ರೀಮಂತಿಕೆಗೆ ನಾನು ಸರಿಯಲ್ಲ.
ಒಲಿದು ಬಂದ ಭಾಗ್ಯವನ್ನು ಕಳೆದುಕೊಂಡ ಮೇಲೆ ಮತ್ತೆ ಕೊರಗಬೇಡ. ನಿನಗಿಷ್ಟವಿಲ್ಲ ಅಂದರೆ ಸರಿ ಬಿಡು, ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಅಲ್ಲ, ಇಷ್ಟ ಇಲ್ಲ ಅಂತ ಅಲ್ಲ, ನಾನಾಗೆಯೇ ನಾನು ನಿಮ್ಮ ಮಧುಮಂಚ ಏರೋವರೆಗೂ ನೀವು ನನ್ನನ್ನು ಬಲಾತ್ಕಾರ ಮಾಡುವಾಗಿಲ್ಲ.
ಹೋಗಿರಪ್ಪ ಹೋಕೆ, ಇದರಲ್ಲಿ ಎರಡು ಮಾತೇ ಇಲ್ಲ. ಈ ಬೃಂದಾವನದಲ್ಲಿ ಅರಳಿದ ಪುಷ್ಪವು ನೀನೆ, ದುಂಬಿಯಂತೆ ಜೈ ಕರೆಸುವ ಮಕರಂದ ಹೀರುವ ಮನ್ಮಥ ನಾನು. ಇನ್ನೇಕೆ ತಡ? ನಾಗಲೋಕದಲ್ಲಿ ನಾಗಿನಿಯಂತೆ ನರ್ತನೆ ಮಾಡಿ ಆ ನರ್ತಕ್ಕೆ ನೀನಾಗಬಾರದ ನನ್ನ ರಾಣಿ.
ಆಯ್ತು ನನ್ನ ಮಹಾರಾಜ.